ವೆಲ್ಕಮ್ ಟು ಕ್ವಿಜ್ ಬ್ಯಾಂಕ್ ಯೂಟ್ಯೂಬ್ ಚಾನಲ್ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರುವಂಥ ಟಾಪ್ ಟೆನ್ ಕ್ವೆಶನ್ಸ್ ಮೊದಲನೆಯ ಪ್ರಶ್ನೆ ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡ್ ಯಾವ ವರ್ಷದಲ್ಲಿ ನಡೆಯಿತು ಆಪ್ಷನ್ ಎ ಹದಿನೆಂಟುನೂರ ತೊಂಬತ್ತಾರು ಆಪ್ಷನ್ ಬಿ ಹತ್ತೊಂಬತ್ನೂರು ಆಪ್ಷನ್ ಸಿ ಹತ್ತೊಂಬತ್ತು ಹನ್ನೆರಡು ಆಪ್ಷನ್ ಡಿ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು ಯುವರ್ ಟೈಮ್ ಸ್ಟಾರ್ಟ್ ನಾವು ಟೈಮ್ ಔಟ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಹದಿನೆಂಟುನೂರ ತೊಂಬತ್ತಾರು ಎರಡನೇ ಈ ಯಾವ ವಿಭಾಗಗಳಿಗೆ ನೋಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ ಆಪ್ಷನ್ ಎ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಆಪ್ಷನ್ ಬಿ ಶರೀರಶಾಸ್ತ್ರ ಆಪ್ಷನ್ ಸಿ ಔಷಧಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಯುವರ್ ಟೈಮ್ ಸ್ಟಾರ್ಟ್ ನಾವು ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಮೇಲಿನ ಎಲ್ಲವೂ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹಿಟ್ಲರ್ನ ಪಕ್ಷವನ್ನು ಹೀಗೆ ಕರೆಯಲಾಗುತ್ತದೆ ಆಪ್ಷನ್ ಎ ಲೇಬರ್ ಪಾರ್ಟಿ ಆಪ್ಷನ್ ಬಿ ನಾಜಿ ಪಕ್ಷ ಆಪ್ಷನ್ ಸಿ ಫ್ಲುಕ್ಸ್ಕ್ಲಾನ್ ಆಪ್ಷನ್ ಡಿ ಡೆಮಾಕ್ರೆಟಿಕ್ ಪಕ್ಷ ಟೈಮ್ ಸ್ಟಾರ್ಟ್ ನಾವು द राईट आन्सर इज आजी पक्ष प्रश्न अति दोड द्वीप ऑप्शन ए न्यू गिनिया ऑप्शन बी अंदमान निकोबार ऑप्शन सी ग्रीनलैंड ऑप्शन डी हवाई युअर टाइम स्टार्ट नाव ద రైట్ ఆన్సర్ ఈస్ ఆప్షన్ బి అండమాన్ికోబ ము అత్యంత బ ఖండదు ఆప్షన్ ఏ ఆఫ్రికా ఆప్షన్ బి దక్షిణ ఏష్యా ఆప్షన్ సి ఉత్తర అమెరికా ఆప్షన్ డి ఆస్ట్రేలియా యువర్ టైమ్ స్టార్ట్ నా ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಮುಂದಿನ ಪ್ರಶ್ನೆ ಕೋಲಾಗಳು ಸಾಮಾನ್ಯವಾಗಿ ಏನು ತಿನ್ನುತ್ತವೆ ಆಪ್ಷನ್ ಎ ಬಿದಿರು ಆಪ್ಷನ್ ಬಿ ನೀಲಗಿರಿ ಆಪ್ಷನ್ ಸಿ ಲೋಳೆಸರ ಆಪ್ಷನ್ ಡಿ ಬಾಳೆಹಣ್ಣು ಯುವರ್ ಟೈಮ್ ಸ್ಟಾರ್ಟ್ ನಾವು టైమ్ ద రైట్ ఆన్సర్ ఈస్ ఆప్షన్ బి నీలగిరి జపాన్ జపాన్న అధికృత కరెన్సీ ఆప్షన్ ఏ రూపాయి ఆప్షన్ బి యువాన్ ఆప్షన్ సి డాలర్ ಆಪ್ಷನ್ ಡಿ ಎನ್ ಯುರ್ ಟೈಮ್ ಸ್ಟಾರ್ಟ್ ನಾ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಎನ್ ಈ ಕೆಳಗಿನ ಯಾವ ದೇಶವು ಆಫ್ರಿಕಾದಲ್ಲಿಲ್ಲ ಆಪ್ಷನ್ ಎ ಮೊರಾಕೋ ಆಪ್ಷನ್ ಬಿ ಯಮನ್ ಆಪ್ಷನ್ ಸಿ ಸುಡಾನ್ ಆಪ್ಷನ್ ಡಿ ಅಲ್ಜೀರಿಯಾ ಯುವರ್ ಟೈಮ್ ಸ್ಟಾರ್ಟ್ ನಾನ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಎಮ್ ಎನ್ ವಿಶ್ವದ ಅತ್ಯಂತ ಶ್ರೀಮಂತ ದೇಶ ಯಾವುದು ऑप्शन ए कतार ऑप्शन बी रशिया, ऑप्शन सी यूएसए, ऑप्शन डी यूएई। योर टाइम स्टार्ट नाउ। टाइम आउट। द राइट आंसर इज़ ऑप्शन कतार। ಕೊನೆಯ ಪ್ರಶ್ನೆ ವಯಸ್ಕ ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ ಆಪ್ಷನ್ ಎ ಮುನ್ನೂರ ಮೂವತ್ತು ಆಪ್ಷನ್ ಬಿ ಎರಡುನೂರ ಆರು ಆಪ್ಷನ್ ಸಿ ಎರಡುನೂರ ಐವತ್ತು ಆಪ್ಷನ್ ಡಿ ಎರಡುನೂರ ಹತ್ತು ಇವರ ಟೈಮ್ ಸ್ಟಾರ್ಟ್ ನಾವು ಟೈಮು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಎರಡು ನೂರ ಧನ್ಯವಾದಗಳು ಸ್ನೇಹಿತರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ